ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಇವತ್ತು ಇದು ಒಂದು ರೌ love reading ಆಗಿರುತ್ತೆ. ಇದು ನೀವು ಮತ್ತು ಇದು ನಿಮ್ಮ ಪರ್ಸನ್ ಇವಾಗ ಏನನ್ನ ಥಿಂಕ್ ಮಾಡ್ತಾ ಇದ್ದೀರಾ ಸದ್ಯದಲ್ಲಿ? ನಿಮ್ಮ ಪರ್ಸನ್, ನೀವು ತುಂಬ ಇನ್ನೋಸೆನ್ಸ್ ಇದ್ದೀರಾ ಅಂತ ಅನ್ನಿಸ್ತಿದೆ. ತುಂಬ ಇನ್ನೋಸೆಂಟ್ ನೀವು ಇದ್ದೀರಾ. ನೀವು ತುಂಬ ಇನ್ನೋಸೆಂಟ್ ಆಗಿರುವಂಥದ್ದು, ತುಂಬ ಖುಷಿಯಾಗಿರುವಂಥದ್ದು. ಈ ನಿಮ್ಮ ಪಾರ್ಟ್ನರ್ ಇಂದ ನೀವು ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ನಿಧಾನ ಆಗುತ್ತೆ, ನಿಧಾನವಾಗಿ ನಿಮ್ಮ ಪಾರ್ಟ್ನರ್ ನಿಮ್ಮನ್ನು ಅರ್ಥ ಮಾಡ್ಕೋತಾರೆ ಅನ್ನೋದ್ರ ಬಗ್ಗೆ ನೀವು ಗಮನನ ಕೊಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ನಿಮ್ಮ ಪಾರ್ಟ್ನರ್, ನೀವು ತುಂಬ ಮುಂದೆ ಒಂದು ಒಳ್ಳೆ ಭವಿಷ್ಯ ನನಗೆ ಸಿಗ್ತಾ ಇದೆ ಅನ್ನೋದ್ರ ಕಡೆ ತುಂಬ ಗಮನನ ಕೊಡ್ತಾ ಇದ್ದೀರಾ. ನಿಧಾನ ಆದರೂ ಪರವಾಗಿಲ್ಲ, ಫೈನಾನ್ಷಿಯಲಿ ಆಗಿಯೂ ಕೂಡ ಯೋಚನೆ ಮಾಡ್ತಾ ಇರೋರು ಇದ್ದಾರೆ ಇಲ್ಲಿ ಕೆಲವರು. ತುಂಬ ಇನ್ನೋಸೆನ್ಸ್ ಆಗಿ ಇರುವಂಥದ್ದು, ನೀವು ತುಂಬ ಸ್ಲೋ ಆಗಿ ಇರುವಂಥದ್ದು, ತುಂಬ ನಿಧಾನವಾಗಿರುವಂಥವ್ರು ಕೂಡ ನೀವು ಇರ್ಬೋದು. ನಿಮ್ಮ ಮನಸ್ಸನ್ನು ಯಾವಾಗಲೂ, ನಿಮ್ಮ ಮನಸ್ಸಿನ ಮಾತನ್ನು ನೀವು ಕೇಳ್ತಾ ಇರುವಂಥವ್ರು ಕೂಡ ಇದೆ ಇಲ್ಲಿ. ತುಂಬ ತುಂಬ ಅಂದರೆ ತುಂಬ ಇನ್ನೋಸೆನ್ಸೇ ಇಲ್ಲಿ ನಿಮಗೆ ಕಾಣ್ತಾ ಇರುವಂಥದ್ದು. ಇಲ್ಲೂ ಕೂಡ ತುಂಬ ಮುಗ್ಧರು ನೀವು. ಮುಂದೆ ಒಂದು ಒಳ್ಳೆ ಅವಕಾಶ, ಒಂದು ಮುಂದೆ ಒಂದು ಒಳ್ಳೆ ಬೆಳಕು, ಒಂದು ಒಳ್ಳೆ ಜೀವನ ನಿಮಗೆ ಸಿಗುತ್ತೆ ಅಂತ ತಾಳ್ಮೆಯಿಂದ ಕಾಯ್ತಾ ಇರುವಂಥವ್ರು. ತುಂಬ ತಾಳ್ಮೆಯಿಂದ ನೀವು ನೋ ಕಾಯ್ತಾ ಇದ್ದೀರಾ ಅಂತ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ತುಂಬ ಪೀಸ್ಫುಲ್ ಆದ ಮೈಂಡ್ ನಿಮ್ಮ ಹತ್ರ ಇರ್ಬೋದು. ನಿಮ್ಮನ್ನು ನೀವು ತುಂಬಾ ರೆಸ್ಪೆಕ್ಟ್ ಮಾಡುವಂಥವ್ರು ಕೂಡ ನೀವು ಆಗಿರ್ತೀರ. ನಿಮ್ಮ ಮೈಂಡ್ ಏನು ಹೇಳುತ್ತೆ ಅದ್ರ ಕಡೆ ನೀವು ಗಮನನ ಕೊಡ್ತೀರಾ ಕೆಲವರು ಅಂತ ಕೂಡ ಇದೆ. ಯಾರ ಮಾತನ್ನು ನೀವು ಕೇಳೋಲ್ಲ, ನಿಮ್ಮ ಮನಸ್ಸಿನ ಮಾತು, ನಿಮ್ಮ ಮೈಂಡ್ ಮಾತನ್ನು ಮಾತ್ರ ನೀವು ಕೇಳ್ತಾ ಇದ್ದೀರಾ ಅಂತ ಇಲ್ಲಿ ಇದೆ. ನಿಮ್ಮ ಪಾರ್ಟ್ನರ್ ಬಗ್ಗೆ ಹೇಳೋದಾದರೆ ತುಂಬ ಬ್ರಿಲಿಯಂಟ್ ಇರುವಂಥವ್ರು. ಫಸ್ಟು ಅವ್ರ ಮೇಲೆ ತುಂಬ ಜನರ ಕಣ್ಗಳು ಇರುವಂಥದ್ದು, ತುಂಬ ಕೋಪದಲ್ಲಿ ಇರುವಂಥವ್ರು ಅವರು. ಅವರು ಏನಾದರೂ ಆಗಲಿ ಅನ್ನೋ ಕ್ಯಾರೆಕ್ಟರ್ ಅವರು ಇರುವಂಥದ್ದು. ಈಗಿರೋ ಸಿಚುವೇಶನಲ್ಲಿ ನಿಮ್ಮ ಪರ್ಸನ್ ಅದು ಏನಾದರೂ ಆಗಲಿ, ಒಂದು ಟ್ರಾನ್ಸ್ಫಾರ್ಮೇಷನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ ಅವರು. ಅವರು ಇರೋದಕ್ಕಿಂತ ಈಗ ಬೇರೆ ರೀತಿ ಇರ್ಬೋದು. ನಿಮ್ಮ ಪರ್ಸನ್ ಟರ್ನ್ ಆಗೋ ಚಾನ್ಸಸ್ ತುಂಬ ಇದೆ, ಚೇಂಜ್ ಆಗುವಂಥ ಅದು ತುಂಬಾ ಇದೆ ಇಲ್ಲಿ. ನಿಮ್ಮನ್ನು ಅವ್ರ ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಬರ್ತಾ ಇರುವಂಥದ್ದು, ಬೇರೆ ಕಡೆ ಗಮನನ ಕೊಡುತ್ತಾ ಇರುವಂಥದ್ದು, ತುಂಬ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥದ್ದು, ತುಂಬ ಮೆಡಿಟೇಷನ್ ಕೂಡ ಮಾಡಬೇಕು ಅವರು. ತುಂಬ ಅವರನ್ನು ಬೇರೆಯವರು ತುಂಬ ಅಟ್ರ್ಯಾಕ್ಟ್ ಮಾಡ್ತಾ ಇರುವಂಥದ್ದು.
ತುಂಬ ಅಂದರೆ ನೆಗೆಟಿವ್ ಥಿಂಕ್ಗಳಿಂದನೇ ಅವ್ರು ಯೋಚನೆ ಮಾಡ್ತಾ ಇರುವಂಥದ್ದು. ನಿಮ್ಮ ಪರ್ಸನ್ ತುಂಬ ನೆಗೆಟಿವ್ ಥಾಟ್ಸ್ಗಳಿದೆ ಅವ್ರ ಮೈಂಡಲ್ಲಿ. ಒಂದು ಟ್ರಾನ್ಸ್ಫಾರ್ಮೇಷನ್ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಈಗಿರೋದ್ರಿಂದ ಬೇರೆ ಜಾಗಕ್ಕೆ ಹೋಗೋಣ ಅನ್ನೋದ್ರ ಕಡೆನೂ ಅವರು ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮ ಪರ್ಸನ್ ನಿಮ್ಮನ್ನು ಬಿಟ್ಟು ಹೋಗೋದಿಕ್ಕೂ ಕೂಡ ರೆಡಿಯಾಗಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಪರ್ಸನ್ನಿಂದ ನಿಮ್ಮ ಒಂದು ಏನೋ ಟ್ರಾನ್ಸ್ಫಾರ್ಮೇಷನ್ನ ಕಾಣ್ತಾ ಇದ್ದೀರಾ. ಒಂದು ಸಡನ್ನಾಗಿ ಒಂದು ಏನೋ ಚೇಂಜಸ್ ಆಗೋದ್ರಲ್ಲಿದೆ, ತುಂಬ ಬದಲಾವಣೆಗಳು ಆಗೋದ್ರಲ್ಲಿ ಇದೆ. ತುಂಬ ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ನಿಮ್ಮ ಪರ್ಸನ್ ಜೀವನಕ್ಕೆ ತುಂಬ ಬದಲಾವಣೆಗಳನ್ನು ಕಾಣ್ತಾ ಇದ್ದಾರೆ ಅವರು. ಸಡನ್ನಾಗಿ ಅವ್ರ ಜೀವನದಲ್ಲೂ ಕೂಡ ಏನೋ ಚೇಂಜಸ್ ಆಗುವಂಥದ್ದು ಇದೆ. ನಿಮ್ಮ ಪರ್ಸನ್ ತುಂಬ ಅಂದರೆ ತುಂಬ ಅಗ್ರೆಸಿವ್ ಆಗಿರುವಂಥ ವ್ಯಕ್ತಿಗಳು ನಿಮ್ಮ ಪರ್ಸನ್ ಆಗಿರ್ತಾರೆ. ಬೇರೆಯವರ ಮಾತುಗಳನ್ನು ಜಾಸ್ತಿ ಕೇಳ್ತಾ ಇರುವಂಥದ್ದು, ಬೇರೆಯವರ ಮಾತುಗಳಿಗೆ ಗಮನ ಕೊಡ್ತಾ ಇರುವಂಥದ್ದು. ಕೆಲವು ವ್ಯಕ್ತಿಗಳು ಯಾವ ಮಾ ಯಾರ ಮಾತನ್ನು ಕೇಳಿದ್ರೂ ಕೂಡ ಅದನ್ನು ತಲೆಗೆ ಹಾಕೋಬಾರ್ದು, ಹಾಕೊಳ್ಳೋದಿಲ್ಲ. ಕೆಲವು ಪರ್ಸನ್ಗಳು ಇಲ್ಲಿ ಕೆ ಹಾಕೋಬಾರ್ದು ಅಂತಲೂ ಕೂಡ ಇದೆ. ತುಂಬ ಮೆಡಿಟೇಷನ್ ಮಾಡಿ, ನಿಮ್ಮ ಪರ್ಸನ್ ನಿಮ್ಮ ಮಾತನ್ನು ಕೇಳ್ತಾರೆ ಅಂದರೆ ಮೆಡಿಟೇಷನ್ ಮಾಡಿ ಅಂತಲೂ ಕೂಡ ನೀವು ಹೇಳ್ಬೋದು, ಸಜೆಸ್ಟ್ ಕೂಡ ಮಾಡಬಹುದು. ಒಂದು ಸ್ವಲ್ಪ ಹುಷಾರಾಗಿರುವಂಥದ್ದು, ಏನೋ ಒಂದು ಮಾಡ್ತಿರುವಂಥ ಕೆಲಸದಲ್ಲಾಗಿರ್ಬೋದು, ನಿಮ್ಮ ಪರ್ಸನ್ನಿಂದ ಏನೋ ಒಂದು ಸಡನ್ನಾಗಿ ಚೇಂಜ್ ಆಗುವಂಥ ಗುಣಗಳು ಇಲ್ಲಿ ತುಂಬ ಇದೆ. ನೀವು ತುಂಬ ಮುಗ್ಧರಿದ್ದೀರಾ. ನೀವು ನಿಮ್ಮ ಪರ್ಸನ್ ಇಲ್ಲಿ ನಿಮ್ಮ ಮಾತನ್ನು ನೀವು ಕೇಳ್ತೀರಾ. ನಿಮ್ಮ ಪರ್ಸನ್ ಬೇರೆಯವರ ಮಾತುಗಳಿಗೆ ಜಾಸ್ತಿ ಗಮನ ಕೊಡ್ತಾ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಅವರಿಗೆ ತುಂಬ ಜನ ಅಪ್ಸೆಟ್ ಮಾಡ್ತಾ ಇದ್ದಾರೆ ಅವರು. ತುಂಬ ಜನ ಅವರು ಯಾಕೆ ಅಂದರೆ ಅವರು ಅವ್ರ ಮಾತನ್ನು ಕೇಳ್ತಾ ಇರೋದ್ರಿಂದ ಅವರಿಗೆ ತುಂಬ ಅಪ್ಸೆಟ್ ಆಗಿರುವಂಥದ್ದು, ತುಂಬ ರಿಲ್ಯಾಕ್ಸೇಷನ್ ಬೇಕಾಗಿರುವಂಥದ್ದು ನಿಮ್ಮ ಪರ್ಸನ್ಗೆ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ನೀವು ಇದೇ ಥರ ತಾಳ್ಮೆಯಿಂದ ಇರಬೇಕಾಗಿದೆ ಅಂತಲೂ ಕೂಡ ಇಲ್ಲಿ ಇದೆ. ತುಂಬ ತಾಳ್ಮೆ ಗುಣ ನಿಮ್ಮಲ್ಲಿ ಇರುವಂಥದ್ದು, ತುಂಬ ಫ್ಯೂಚರ್ ಪ್ಲ್ಯಾನಿಂಗ್ ನಿಮ್ಮ ಜೀವನದಲ್ಲಿ ಕಾಣ್ತಾ ಇರುವಂಥದ್ದು. ತುಂಬ ನೀವು ತುಂಬ ರೆಬಲ್ ಕೂಡ ಇರುವಂಥದ್ದು. ನಿಮ್ಮ ಪರ್ಸನ್ ನೀವು ತುಂಬ ರೆಬಲ್ ಆಗಿ ಇದ್ದಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಈಗ ಸದ್ಯದಲ್ಲಿ ತುಂಬ ರೆಬಲ್ ಆಗಿ ಇದ್ದಾರೆ. ಇವ್ರಿಗೆ ಒಂದು ರೀತಿಯಲ್ಲಿ ಇವರು ತುಂಬ ಪವರ್ಫುಲ್ ಆಗಿರುವಂಥವ್ರು, ಯಾರ ಮಾತನ್ನು ಕೇಳಲ್ಲ. ನಿಮ್ಮ ಪರ್ಸನ್ ಯಾರ ಮಾತನ್ನು ಕೇಳ್ತಾ ಇಲ್ಲ ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ನೀವು ನಿಮ್ಮ ಪರ್ಸನ್ ಯಾರ ಮಾತನ್ನು ಕೇಳೋಲ್ಲ, ಅವರು ಇಷ್ಟ ಬಂದೋ ರೀತಿಯಲ್ಲೇ ಅವರು ಇರ್ತಾರೆ. ಎಂ ಎಂಥವರೇ ಬಂದ್ರೂ ಕೂಡ, ಅಂದರೆ ನೀವು ನಿಮ್ಮ ಪರ್ಸನ್ನ ಎಲ್ಲಿಗೆ ಕರ್ಕೊಂಡೋಗಿ ನಿಂತ್ಕೊಂಡ್ರೂ ಕೂಡ ಅವರು ಅವ್ರದ್ದೇ ಒಂದು ದಾರಿಯಲ್ಲಿ ನಡೀತಿರುವಂಥದ್ದು. ತುಂಬ ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿರುವಂಥವ್ರು ಅವರು. ಅವರೇ ಒಂದು ಭ್ರಮೆಯಲ್ಲಿ ಬದುಕ್ತಾ ಇರುವಂಥವ್ರು. ಮತ್ತು ಅವ್ರು ಮಾಡುವಂಥ ಕೆಲಸಗಳು ಪರ್ಫೆಕ್ಟ್ ಆಗಿರುವಂಥದ್ದು ಕೂಡ ಇಲ್ಲಿ ಇದೆ. ಬೇರೆ ಕೆಲಸಗಳ ವಿಚಾರದಲ್ಲೂ ಕೂಡ ತುಂಬ ಧೈರ್ಯಶಾಲಿಯಾಗಿರುವಂಥ ವ್ಯಕ್ತಿಗಳು ಕೂಡ ಇವರು ಆಗಿರ್ತಾರೆ. ತುಂಬ ಎತ್ತರವಾಗಿರುವಂಥ ವ್ಯಕ್ತಿಗಳು ಕೂಡ ನಿಮ್ಮ ಪರ್ಸನ್ ಆಗಿರ್ತಾರೆ. ಆಲ್ರೆಡಿ ನಿಮಗೆ ಗೊತ್ತಿರುವಂಥದ್ದು ಇದು, ನಿಮ್ಗೆ ಆಲ್ರೆಡಿ ಗೊತ್ತಿದೆ ಇವರು ಇದೇ ಥರ ಇರುವಂಥದ್ದು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುವಂಥದ್ದು. ಅವರಿಗೆ ಪ್ರೊಟೆಕ್ಷನ್ ಇದೆಯಾ, ಬೇರೆಯವ್ರನ್ನೆಲ್ಲರನ್ನೂ ಕೂಡ ಇವರೇ ತುಂಬ ಸ್ಟ್ರಾಂಗ್ ಅಂತ ಅಂದ್ಕೊಂಡಿರುವಂಥದ್ದು ಅವರು. ನಾನೇ ಸ್ಟ್ರಾಂಗ್, ಎಲ್ಲರೂ ಒಂದು ರೀತಿಯಲ್ಲಿ ನೋಡಿದರೆ ಅವರೇ ಒಂದು ರೀತಿಯಲ್ಲಿ ಇರುವಂಥದ್ದು. ಬೇರೆಯವ್ರನ್ನೆಲ್ಲ ಒಂದು ಸ್ವಲ್ಪ ಕಿಂಡಲ್ ಮಾಡುವಂಥ ಗುಣ ನಿಮ್ಮ ಪರ್ಸನ್ದಾಗಿರುತ್ತೆ. ನಾ ಬೇರೆಯವ್ರನ್ನೆಲ್ಲ ಎದುರಿಸುವಂಥದ್ದು, ತುಂಬ ಸ್ಟ್ರಾಂಗ್ ಆಗಿರುವಂಥವ್ರು ಅವರು, ತುಂಬ ಶಕ್ತಿ ಇರುವಂಥವ್ರು ಅವರು ಆಗಿರ್ತಾರೆ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನನ್ನ ಅಂದ್ಕೊಂಡಿದ್ದಾರೆ ಅಂದರೆ, ತುಂಬ ಪೀಸ್ಫುಲ್ ಆಗಿರುವಂಥ ಮೈಂಡ್ ನಿಮ್ಮ ಹತ್ರ ಇರೋ ಅಂತ ನಿಮ್ಮ ಪರ್ಸನ್ ಅಂದ್ಕೊಂಡಿರುವಂಥದ್ದು. ತುಂಬ ಫ್ಯೂಚರಲ್ಲಿ ಒಂದು ಬೆಳಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು ನಿಮ್ಮ ಮೇಲೆ ಅವರು. ತುಂಬ ನೀವು ಅವ್ರಿಗೆ ತುಂಬ ಇಷ್ಟ ಆಗಿರುವಂಥದ್ದು, ನೀವು ಅವರು ನಿಮ್ಮ ಮೇಲೆ ತುಂಬಾ ಇಷ್ಟಪಡುವಂಥದ್ದು. ನೋಡಿ ಇಲ್ಲಿ ನಿಮ್ಮ ಪರ್ಸನ್, ನೀವು ಇದು ಇದು ನೀವು ನಿಮ್ಮ ಪರ್ಸನ್, ನೀವು ಥಿಂಕ್ ಮಾಡ್ತಾ ಇದ್ದೀರ ನಮ್ಮ ನಮ್ಮ ಪರ್ಸನ್ ಈ ಥರ ಇದ್ದಾರೆ ಅಂತ. ನಿಮ್ಮ ಪರ್ಸನ್ ಥಿಂಕ್ ಮಾಡ್ತಾ ಇದ್ದಾರೆ ಈ ಥರ. ಫೈನಾನ್ಷಿಯಲಿ ಕೂಡ ಅವರು ತುಂಬ ಚೆನ್ನಾಗಿರುವಂಥದ್ದು, ನಿಮ್ಮ ಪರ್ಸನ್ ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿದ್ದಾರೆ ಅಂತಲೂ ನಿಮ್ಮನ್ನು ಯೋಚನೆ ಮಾಡ್ತಾ ಇರ್ಬೋದು. ಮತ್ತು ಒಂದು ಏನಂದರೆ ನಿಮ್ಮನ್ನು ಒಂದು ಮೈಂಡಾಗಿ ಥಿಂಕ್ ಮಾಡ್ತಾ ಇದ್ದಾರೆ ಅವರು. ನಿಮಗೆ ನಿಮ್ಮ ಮೈಂಡ್ ತುಂಬ ಚೆನ್ನಾಗಿದೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ನಿಮ್ಮ ಮೈಂಡು, ನಿಮ್ಮ ತಾಳ್ಮೆ, ನೀವು ಅವರು ಅದು ತುಂಬಾ ಅವ್ರಿಗೆ ಇಷ್ಟ ಆಗಿರುವಂಥದ್ದು. ಮತ್ತು ತುಂಬಾ ನೀವು ಸುಂದರವಾಗಿರುವಂಥವ್ರು ಕೂಡ ಆಗಿದ್ದೀರಾ, ತುಂಬ ಬ್ಯೂಟಿಫುಲ್ ಆಗಿರುವಂಥದ್ದು. ಮತ್ತು ನಿಮ್ಮ ನೀವು ನಿಮ್ಮಲ್ಲಿ ಇರುವಂಥ ಒಂದು ಫ್ಯಾಷನ್ ಆಗಿರ್ಬೋದು ತುಂಬ ಅವ್ರಿಗೆ ಇಷ್ಟ ಆಗಿರುವಂಥದ್ದು. ನಿಮ್ಮ ನಿಮ್ಮ ಜೊತೆ ಇದ್ದರೆ ಅವ್ರಿಗೆ ಏನೋ ಒಂದು ಪವರ್ ಇದು ಇರೋ ಥರ, ಒಂದು ಪವರ್ ಇರೋ ಥರ ಇರ್ತಾರೆ ನಿಮ್ಮ ಪರ್ಸನ್. ನಿಮ್ಮ ಮೇಲೆ ಅವರು ತುಂಬ ಒಳ್ಳೆ ಭಾವನೆಯಲ್ಲಿ ಇಟ್ಕೊಂಡಿರುವಂಥದ್ದು ನಿಮ್ಮನ್ನ. ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿದ್ದೀರಾ ನೀವು ಅಂತಲೂ ಅವ್ರಿಗೆ ಅನಿಸಿದೆ. ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದೀರಾ, ಒಂದು ಪೀಸ್ಫುಲ್ ಆಗಿರುವಂಥ ಮೈಂಡು, ತುಂಬ ನಿಧಾನ ಇರ್ಬೋದು ನೀವು. ತಾ ಇಲ್ಲೂ ಅಷ್ಟೇ ನೋಡಿ, ನಿಮ್ಮ ಮೈಂಡನ್ನು ನೀವು ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡಿರುವಂಥದ್ದು. ಆ ಗುಣಗಳು ನಿಮ್ಮ ಪರ್ಸನ್ಗೆ ತುಂಬಾ ಇಷ್ಟ ಆಗಿದೆ. ನೀವು ನಿಮ್ಮ ಪರ್ಸನಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ? ನಿಮ್ಮ ಪರ್ಸನಿಂದ ನೀವು ಒಂದು ಸಕ್ಸಸ್ಸನ್ನು ಕಾಣಬೇಕು ಅಂತ ಅಂದ್ಕೊಂಡಿರುವಂಥದ್ದು. ತುಂಬ ಸಕ್ಸಸ್ಸನ್ನು ನಿಮ್ಮ ಜೀವನದಲ್ಲಿ ಅವರು ತುಂಬ ಸಕ್ಸಸ್ಸನ್ನು ಕಾಣಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ಅವರು ಅವರ ನಿಮ್ಮ ಪರ್ಸನ್ ಸಕ್ಸಸ್ ಆದರೆ ನೀವು ಸಕ್ಸಸ್ ಅನ್ನೋ ಮೈಂಡಲ್ಲಿ ನೀವು ಇರುವಂಥದ್ದು. ನಿಮ್ಮ ಪರ್ಸನ್ ಸಕ್ಸಸ್ ಆದರೆ ನೀವು ಕೂಡ ಸಕ್ಸಸ್ ಆಗ್ತೀರಾ, ಸಾರಿ ಸಕ್ಸಸ್ ಆಗ್ತೀರಾ ಅಂತ ಇಲ್ಲಿ ಇದೆ. ನಿಮ್ಮ ಪರ್ಸನಿಂದ ನೀವು ಸಕ್ಸಸ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತೀರಾ. ಅವರು ಇದರಿಂದೆಲ್ಲ ಹೊರಗಡೆ ಬಂದು ಏನೋ ಒಂದು ಸಕ್ಸಸ್ ಅಚೀವ್ ಮಾಡಲಿ, ಏನೋ ಒಂದು ಮಾಡ್ತಾ ಇದ್ದಾರೆ, ಅದರಿಂದ ಒಂದು ಸಕ್ಸಸ್ಸನ್ನು ಸಿಗಲಿ ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ ಯಾವಾಗ್ಲೂ ನೀವು ಮೇಲೆ ಇಟ್ಟಿರ್ತೀರ, ಅಂದರೆ ಒಂದು ಯಾವಾಗಲೂ ಅವರು ತುಂಬ ಸಕ್ಸಸ್ಸನ್ನು ಕಾಣಬೇಕು ಅನ್ನೋದ್ರ ಕಡೆಯೇ ನಿಮ್ಮ ಮೈಂಡಲ್ಲಿ ಇರುವಂಥದ್ದು. ನಿಮ್ಮ ಪರ್ಸನ್ ನಿಮ್ಮನ್ನು ಯಾವ ರೀತಿಯಾಗಿ ಇಟ್ಟಿದ್ದಾರೆ ನಿಮ್ಮ ಪರ್ಸನ್? ನೀವು ಇವಾಗ ತುಂಬ ಸ್ಲೋ ಇರುವಂಥದ್ದು ಇದ್ದೀರಾ ಅಲ್ವಾ? ಆ ಸ್ಲೋಯಿಂದ ಹೊರಗಡೆ ಬರಬೇಕು. ನೀವು ತುಂಬ ಸ್ಟ್ರಕಲ್ಲಿ ಇರ್ತೀರ, ಸ್ಲೋ ಅಲ್ಲಿ ಇರ್ತೀರಾ. ನಿಮ್ಮ ಪರ್ಸನ್ ಥಿಂಕ್ ಮಾಡ್ತಾ ಇರುವಂಥದ್ದು ತುಂಬ ಸ್ಲೋ ಅಲ್ಲಿ ನೀವು ಇರುವಂಥದ್ದು, ಅದರಿಂದ ಹೊರಗಡೆ ಬರಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ತುಂಬ ಸ್ಟ್ರಕ್ ಆಗಿ ಇರಲಿ, ಅದು ಎಲ್ಲದರಿಂದನೂ ಕೂಡ ತುಂಬ ಸ್ಲೋ ಇದ್ದೀರಾ, ಇನ್ನೋಸೆನ್ಸ್ ಇದ್ದೀರಾ, ತುಂಬ ಸ್ಟ್ರಾಂಗ್ ಆಗಬೇಕು ನೀವು ಅನ್ನೋದನ್ನು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದನ್ನೆಲ್ಲ ಬಿಟ್ಟು ತುಂಬ ಮೈಂಡಲ್ಲಿ ತುಂಬ ಇನ್ನೋಸೆನ್ಸ್ ಇದ್ದೀರಾ ಅಲ್ವಾ ನೀವು, ಇಲ್ಲಿ ತುಂಬ ಇನ್ನೋಸೆನ್ಸ್ ಆಗಿರೋದನ್ನು ಬಿಟ್ಟು ಹೊರಗಡೆ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ತುಂಬ ಸ್ಟ್ರಾಂಗ್ ಪರ್ಸನ್ ಆಗಬೇಕು, ಇಷ್ಟೊಂದು ಮುಗ್ಧರು, ತಾಳ್ಮೆ ಇಷ್ಟೊಂದು ಬೇಡ ಅನ್ನೋದನ್ನು ನಿಮ್ಮ ಪರ್ಸನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು. ಇಲ್ಲಿ ನಿಮ್ಮ ಪರ್ಸನ್ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ನೀವು ತುಂಬಾ ಸ್ಟ್ರಾಂಗ್ ಆಗಿ ಇರಬೇಕು, ಸಾರಿ ತುಂಬ ಸ್ಟ್ರಾಂಗ್ ಆಗಿ ನೀವು ಇರಬೇಕು ಅನ್ನೋದ್ರ ಕಡೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಒಂದು ಅದರಿಂದ ನೀವು ಹೊರಗಡೆ ಬನ್ನಿ ಅಂತ ನಿಮ್ಮ ಪರ್ಸನ್ ನಿಮಗೆ ಅಡ್ವೈಸ್ ಮಾಡ್ತಾ ಇರುವಂಥದ್ದು ಇದು. ಅದರಿಂದ ಹೊರಗಡೆ ಬನ್ನಿ. ಎಲ್ಲ ನೋವುಗಳನ್ನು ನೀವೇ ಇಟ್ಕೊಳ್ಳುವಂಥದ್ದು. ನೀವು ಎಲ್ಲ ನೋವುಗಳನ್ನು ನೀವು ಇಟ್ಕೊಳ್ಳೋದ್ರಿಂದ
ಅಜ್ಜಿ ಎಲ್ಲ.
ನಿಮ್ಮ ಪರ್ಸನ್ ನೀವು ತುಂಬ ಸ್ಟ್ರಾಂಗ್ ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ನೀವು ನಿಮ್ಮ ಪರ್ಸನ್ನ ತುಂಬ ಸಕ್ಸಸ್ಸನ್ನು ಕಾಣಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು ಇಲ್ಲಿ ಕಾಣ್ತಾ ಇದೆ. ನಿಮ್ಮ love reading, ನಿಮ್ಮ ಪರ್ಸನ್ ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಈ love reading ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.